ಏ ಯವ್ವ, ಏ ಯವ್ವ, ಏ ಯವ್ವ, ನನ್ನ ಹೆಡ್ಡ ಬೆರಿಕಿ ಬೆರಿಕಿ ಅಂದರ ಕೊಡತಾನ ಒದಕಿ. ಏನ್ರಿ ರೋಹಿತಣ್ಣ, ಆ ನನ್ನ ಪ್ಲೇಯರ್, ನಮ್ಮ S R H player ಹೆಂಗೈತಿ ಹೆಂಗೈತಿ, ಹೆಂಗ್ ಹೊಡಿಲಕತ್ತಾನ ಟೆಸ್ಟ್ ಒಳಗ ನೂರ್ ನೂರ್ ಏನತ್ತಾರದು ನೂರ್ ಸ್ಟ್ರೈಕ್ ರೇಟ್ ಇಟ್ಕೊಂಡ. ಆ ಮೊದಲ ನಾವು ಕೆಟ್ಟ ಅನಾಹುತ್ರಿ ಹೈದರಾಬಾದದವರು.
哎呦我的妈！
ನೋಡ ಬಾಯಕ್ಕ, ನೀ ನನ್ನ ತಲಿ ತಿನ್ನಕ್ ಹೋಗ್ಬ್ಯಾಡ, ಈಗ ಸುಮ್ಮ ಇಲ್ಲಿಂದು ಎದ್ದು ಹೋಗು. ಇದು ನಮ್ಮ ದೇಶದ ಮರ್ಯಾದೆ ಪ್ರಶ್ನೆ ಐತಿ. ನೀ ಎಲ್ಲಿ Hyderabad S R H I P L ಅಂದೆ ಅಂದ್ರ ನೋಡ್ ಮತ್ತೆ ಹೇಳ್ತೀನಿ, ನನ್ನ ತಲಿ ಗರಂ ಆಗಿಬಿಡ್ತದ. ಸುಮ್ಮ ಇವನಿಗೆ ಎಬ್ಬಿಸಿ ಕಳಸಿಲ್ಲಿದ, ಹೊಡಸ್ಕೋತಾನ ಮತ್ತ ನನ್ನ ಕೈಯಾಗ. ನಿನ್ನೆ ನಮ್ಮ ಸಿರಾಜ್ ಕೈಯಾಗ ಉಳ್ದಾನ, ಇವತ್ತು ನನ್ನ ಕೈಯಾಗ ಏಟ ತಿತ್ತಾನ ಮತ್ತಿವ.
No, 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 no.
ಇದು ನಮ್ಮ ದೇಶದ ಪ್ರಶ್ನೆ ಐತಿ. ಇದೊಂದು ಮ್ಯಾಚ್ ಹೋದ್ರ ಹೋಲಿ, ನೆಕ್ಸ್ಟ್ ಮ್ಯಾಚ್ನಾಗ ನಾವು ಇವ್ರನ್ನ ತಿರುವಿ ತಿರುವಾಡಿ ಕಟ್ಟದ ನೋಡಾಕತ್ತೀನಿ, ಕಣ್ಣಾಗಿನ ನೀರ ತರಿಸ್ತೀನಿ ಇವ್ರದ.
Oh no!
ಹಾ, ಬಾಯಿಲೆ ಹೇಳ್ದಟ್ಟು ಸುಲಭ ಅಲ್ಲಪ್ಪ ಆಡ್ಬೇಕಂದ್ರ ಇಲ್ಲಿ. ಆ ನನ್ನಂತವ್ರು ಇಂಥ ಗ್ರೌಂಡ್ ನಾಗ ಹೊಡಿಲಿಕ್ಕಂದ್ರ ಹೆಂಗ ಮತ್ತ? ನೀವೇನ್ ಹೊಡಿತೀರ ನನ್ನಂಗ? ನನ್ನಂಗ ಆಡ್ಬೇಕಂದ್ರ ಬಾಳ ಮೀಟರ್ ಬೇಕ. ಟೆಸ್ಟ್ ಒಳಗು ನೂರ್ ಸ್ಟ್ರೈಕ್ ರೇಟ್ ಇಟ್ಕೊಂಡ್ ಆಡ್ಬೇಕಂದ್ರ ಸುಮ್ಮ ಅಲ್ಲ, ಎಷ್ಟ್ ಪ್ರಾಕ್ಟೀಸ್ ಮಾಡ್ರಿ ಬ್ಯಾಡದು. ಆ ಹಾ.
哎呦我的妈！
ಅಲ್ಲ ಅಪ್ಪಿ, ಹೆಡ್ ಆಕಳ ಶೆಡ್ಡ ಬಾಳ ಮೆರಿಲಕ್ ಹೋಗ್ಬೇಡ. ಏನ ಫಸ್ಟ್ ಮ್ಯಾಚ್ ನಾವ ಗೆದ್ದೆವು, ಇದೊಂದು ಇರ್ಲಿಪ್ಪ, ಇನ್ನ ಇದೊಂದು ನಾವ ಗೆದ್ದೆವು ಅಂದ್ರ ಪೂರ್ತಿ ಇವ್ರು ಸತ್ ಹೆಣ ಆಗಿಬಿಡ್ತಾರ. ಮಾನಸಿಕ ಆಗಿ ನಾವು ನೋಯ್ದು ಎಲ್ಲರೇ ಹೋಗಿ ಏನ್ರ ಮಾಡ್ಕೊಂಡಾರತ್ತ. ನಾವ ಒಂದ್ ಮ್ಯಾಚ್ ಇರ್ಲತ್ತೇಳಿ ಬಿಟ್ಟು ಕೊಟ್ಟೆವು ಸುಮ್ಮ. ಇರ್ಲಿ, ನೋಡ್ಕೋತೇವ್ ಮುಂದಿನ ಮ್ಯಾಚ್. ಈಗ ಎಷ್ಟ್ ಹಾರಾಡಿ ನೋಡ್ ನೀ, ಅನುಭವಿಸ್ತಿ ಮಗನ, ಅನುಭವಿಸ್ತಿ ಮುಂದಿನ ಮ್ಯಾಚ್ನಾಗ. ತಲೆಯಾಗಿಟ್ಕೋ ಇದನ್ನ.
哎呦我的妈！